ಗೂಗಲ್ ಬಾಬಾ.
ಕರುಂಬಕ ಜುಂಬ ಅಬ್ರ ಕರುಂಬಕ ಜುಂಬ. ಅಲ್ಲ, ಇವನು ಎಲ್ಲಿಗಾನಿ ಆ ಪಕ್ಷಿ ಮಗ ಇಲ್ಲಿ ಅವನು ನಾಷ್ಟ ಮಾಡಿ ಎಲ್ಲಿ ಹೋಗ್ಯಾನ? ಅಬ್ರ ಕರುಂಬಕ ಜುಂಬ. ಶಂಭಲಿಂಗ, ಏ ಶಂಭಲಿಂಗ, ಅಲ್ಲ, ಇವನು ಎಲ್ಲಿ ಹೋದವ? ಶಂಭಲಿಂಗ.
ಬನ್ನಿ ಅಪ್ಪರ.
ಬಾ ಜಲ್ದಿ ಬಾ ಇಲ್ಲಿ.
ಹಾಂ, ಬನ್ನಿಯಪ್ಪ.
ಕುಂದೂರಿಲ್ಲಿ. ನಿನಗ 3 ದಿವಸ ಊಟ ಇಲ್ಲ.
ಹಾನಪ್ಪ.
ನನಗ ದಿವಸ ಸಂಜೆಗೆ 90 ಇದ್ದಿದ್ದು.
ಹಾನಪ್ಪ.
ಬರಗಾಲ ಬಿದ್ದೈತಿ.
ಹಾನಪ್ಪ.
Oh my God.
ನಮ್ಮ ಟೈಮ್ ಹೆಂಗೈತಿ ಈಗ?
ಹಿಂಗಾದ್ರೆ ಹೆಂಗಪ್ಪ?
ಸುಮ್ಮನಾಗು ಶಿಷ್ಯ, ಸುಮ್ಮನಾಗು. ನಾ ಹೇಳಿದ ಮಾತು ಕೇಳು.
ಹಾಂ, ಹೇಳಪ್ಪ.
ಅವ ಆ ಮಟ್ಗ ಶಿಷ್ಯ ಬಂದಿದ್ದಲ್ಲ, ಅವ ಇರೋದ.
ಅವನೇ 2 ಎಕರೆ ಹೊಲ ಮಾರಿಕೊಂಡು ಹೋದ್ನಪ್ಪ.
ಆ ಇಸ್ಪೇಟ್ ಆಡು ಸಿದ್ದೆ.
ಅವನ ಹೆಂಡ್ತಿ ಒಡ್ಡಿ ಹೋಗ್ಯಾಳಂತ, ಇನ್ನೊಬ್ಬನ ತಗೊಂಡು ಹೋಗ್ಯಾಳಂತ, ಅವನು 3 ಎಕರೆ ಹೊಲ ಮಾರಿಬಿಟ್ಟ.
ಅವ ಹೊಲ ಕೇಳಕ್ ಬಂದವ.
ಹೊಲ ಕೇಳಕ್ ಬಂದನ, 3 ಚೇಂಜ್ ಸತ್ತು ಹೋಗ್ಬಿಟ್ಟ ಅವನು.
ಅವನ ನಮ್ಮ ತಾಕ್ ಭಕ್ತಾದಿಗಳು ಬರೋ ಇಂಥ ಸೊಳ್ಳೆ ಮಕ್ಕಳ ನೋಡು.
ನೋಡಪ್ಪ, ನೀನೇ ನೋಡು ಮತ್ತೆ.
ಸುಮ್ಮಿರಲಿ ಏನ್ರ ಅವನು ಐಡಿಯಾ ಅವ್ರು ಸುಮ್ಮ. ಈ ಗೂಗಲ್ ಬಾಬಾನಂದ್ರೆ ಏನ್ ತಿಳಿದಿರಿ? ಓಂ ಡಾಮ್ ಡುಶ್, ಓಂ ಡಾಮ್ ಡುಶ್. ಸಾ ಸಾ. ಶಿಷ್ಯ.
ಏನಪ್ಪ?
ತೆಗಿ ನಿನ್ನ ಮೊಬೈಲು.
ಆಯ್ತಪ್ಪ.
ತೆಗಿ, ಓಪನ್ ಮಾಡ ನನ್ನ ಗೂಗಲು.
ಆಯ್ತಪ್ಪ, ಮಾಡಿನಿ.
ಈ ಬಾಬಾನಂದ್ರ ಏನು ತಿಳಿದಾರ ಗೂಗಲ್ ಬಾಬಾನ? ಓಂ ಬತ್ತಾಯ ನಮಃ ಹಂ ಬತ್ತ. ಮತ್ತೆ ಮೊಬೈಲ್ ಇಟ್ಕೊಳ್ಳಿ, ಮೊಬೈಲ್ ಇಟ್ಕೊ. ಭಕ್ತಾದಿಗಳು ಬಂದ್ರು.
ಆಯ್ತಪ್ಪ.
ಏನ್ ಬಾಬಾ ಸುಳ್ಳ ಮಗ ಅದೇ ಅಲೆ. ದಮ್ ದತ್ತ. ಹಾ, ತಳವತ್ತು.
ಅಪ್ಪ, ತಂದೆ, ಮೊನ್ನೆ ಕುಂಭಮೇಳ ತನ ಹೋಗಿದ್ದೆ, ನೀನ್ ಅಲ್ಲಿ ಕಾಣಲಿಲ್ಲ.
ಕುಂಬೆ ಮಾಡ್ದ ನಾ ಇಲ್ಲ ಒಲೆ, ನಮ್ಮ ಫ್ಯಾಮಿಲಿ ಅದಾರಲ್ಲಿ.
ಹೌದಾ? ಮತ್ತೆ ಏನು jeenur ಕೆಪಿಗೆ ಬಂದು ಇದ್ದೇನ?
ಹಾ. ಸುಳ್ಳ ಮಗನ ತೆಗಿ. ಗಂಡ್ಮಕ್ಳು ನಮ್ಮ ಬಾಜು ಕುಂದಿರ್ಬಾರ್ದು, ಹೆಣ್ಮಕ್ಳು ಇಟ್ಟೆ ಕುಂದಿರ್ಬೇಕು. ಆ ಕುಂದಿರುವ ಇಲ್ಲಿ. ಹಾ, ನಮಸ್ಕಾರ. ಏನ್ ನಿಮ್ ಸಮಸ್ಯೆ?
ನಮಸ್ಕಾರ.
ಬಾ ಮಗಳೇ, ಬಗ್ಗು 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 ಬಗ್ಗು. ಚಲೋ ಆಕತಿ ಮಗಳೇ, ಚಲೋ ಆಕತಿ.
ಏನು ನಿಮ್ಮ ಸಮಸ್ಯೆ?
ಯಪ್ಪ, 380 ಡಾಕ್ಟರ್ ತೋರಿಸಿದೀವಿ.
Oh my god.
ಮುಕ್ಕೋಟಿ ದೇವ್ರುಗಳಾದ್ವು, ಆದ್ರೆ ಇನ್ನು ಮಕ್ಕಳೇ ಆಗಿಲ್ಲ.
Oh my god.
ಅವಾಗೆ ತಿಳಿದ್ರೆ ನನ್ನ ತಾಕೆ ಬರ್ಬೇಕಿಲ್ಲ ಮೊದ್ಲೇ.
ಯಪ್ಪ,
ಏನು?
ಏನ ಅಂದಂಗಾಯ್ತೆ?
ಏನೂ ಇಲ್ಲ ಹೇಳು, ನಿನಗ ಮಕ್ಕಳಾಗಿಲ್ಲ.
ನಮ್ಮ ಗುರುಗಳು ಮಕ್ಕಳು ಕೊಡೋದೇ ಫೇಮಸ್.
ಅದಕ್ಕೆ ನಮಗೆ ಹುಮ್ಮಸ್ಸು, ನಿಮಗೆ ಶ್ರೇಯಸ್ಸು. ಅದು
ಆದಷ್ಟು ಬೇಗ ಮಕ್ಕಳನ್ನು ಕರುಣಿಸು ಮಹಾದೇವ.
ಅದನ್ನು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಡ್ಬೇಕೆ ನಿಮಗೆ.
ಅದಕ್ಕ ಅಂತಾರನ್ರಿ ಗೂಗಲ್ ಬಾಬಾ ಅಂತ.
ಶಿಷ್ಯ, ನಮ್ಮ ಮಠದ ಬಲ್ಲಿ ಯಾವನ ಹೇತು ಏನತ್ತ ಸ್ವಚ್ಛಗೊಳಿಸ ಹೋಗು ನೀ.
ಹೇಳಪ್ಪ. ಹಾನಪ್ಪ, ಆಯ್ತಪ್ಪ, ಹೋಗಿ ಬರ್ತನಪ್ಪ.
ಜಲ್ದಿ ಹೋಬಾ. ಏಸ್ ವರ್ಷನಿಂದ ಆಗುತ್ತಿಲ್ಲ ನಿಮಗೆ ಮಕ್ಕಳು?
ಸುಮಾರು ವರ್ಷಗಳಿಂದ ಬಾಬಾ.
ಒಂದು 10 ವರ್ಷ ಸ್ವಾಮಿ.
ನಿನಗಾಗಬೇಕಾ ಈಕಿ ಆಗ್ಬೇಕಾ?
ನನಗೆ ಸ್ವಾಮಿ, ಆದ್ರೆ ಗಂಡ ಇವರೇ ಸ್ವಾಮಿ.
ಓಂ ಡಾಮ್ ಡಿಶ್. ಬಾಲಕಿ, ನಿನ್ನ ಗಂಡ ಡ್ರೈವಿಂಗ್ ಮಾಡುತ್ತಾನೆ.
ಸ್ವಾಮಿ. ಹೌದು ಸ್ವಾಮಿ, ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಮ್ಮ ದ್ರವ್ಯ ದೃಷ್ಟಿಯಲ್ಲಿ ಗೊತ್ತಾಗುತ್ತದೆ.
ಸ್ವಾಮಿ ಎಲ್ಲಿದೆ ಅದು?
ನಮ್ಮ ಹಿಮಾಲಯಲ್ಲಿ ಪಡ್ಕೊಂಡು ಬಂದಿರುವೆ ನಾನು.
ಏನ್ರಿ?
ಏನು?
ದಿವ್ಯ ದೃಷ್ಟಿ ರೀ
ಏನ್ ಪಡ್ಕ?
ದ್ರವ್ಯ ದೃಷ್ಟಿಯ.
ಸ್ವಾಮಿ, ಅದು ದಿವ್ಯ ದೃಷ್ಟಿ ಸ್ವಾಮಿ.
ಅದೇ ಗೊತ್ತೈತಿ ಮಗಳೇ, ನೀ ಸುಮ್ಮ ಇರ್ತೀಯ ಮುಚ್ಕೊಂಡು. ನಿನಗೆ ಮಕ್ಕಳಾಗುತ್ತಿಲ್ಲ ತಾನೇ?
ಹ್ಞೂ ಸ್ವಾಮಿ, ಮಕ್ಕಳು ಬೇಕು ಸ್ವಾಮಿ.
ನಿನ್ನ ಗಂಡ ನಿನ್ನ ನಿನಗೆ ಮಾಡುತ್ತಿದ್ದಾನೆ ಡ್ರೈವಿಂಗು.
ಏನು ಸ್ವಾಮಿ ಮಾಡೋದು? ಡ್ರೈವಿಂಗ?
ಏನ್ ತಪ್ಪು ತಿಳ್ಕೊತಿರೋ ಆ ಪಡಿಸಿ ಮಕ್ಕಳ್ರೆ?
ಇಲ್ಲ ಸ್ವಾಮಿ, ಅದೇನು
ನೋಡಿ ಎಲ್ಲರೂ ತಪ್ಪು ತಿಳ್ಕೊಂಡಾಗೆ ಬಂದ್ರಲ್ಲ. ಡ್ರೈವಿಂಗ್ ಮಾಡು ಬಿಡು ಅಂತ ಹೇಳು.
ಮತ್ತೆ ಇನ್ಯಾವ ಕೆಲಸ ಮಾಡ್ಬೇಕು ಸ್ವಾಮಿ?
ಏ ಏ ಹಾಪ್ ಸುಳೆ ಮಗನ ಬಾಯ್ಲಿ.
ಹೇಳು.
ನಿನ್ನ ಹೆಂಡತಿ 4 ದಿವಸ ನನ್ನ ಮಠದಲ್ಲಿ ಬಿಟ್ಟು ಹೋಗು
ಹಾ
ಬೇಕು ತಾನೇ?
ಹ್ಞೂ ಗುರು.
ಅವು ಎಲ್ಲ ಪೂಜೆ ಗೀಜೆ ಇರ್ತಾವು, ಅವು ಎಲ್ಲ ಮಾಡಬೇಕು ನಾವು. ನಿನಗೆ 5 ದಿನದಲ್ಲಿ 2 ಮಗು ಬರುತ್ತದೆ, ಅವಳಿ ಜೋಳಿ.
ಗುರುಗಳೇ, ಅದೊಂದು ಬಿಟ್ಟು ಬೇರೆ ಯಾವ್ದನ್ನ ವ್ರತ ಕೊಡಿ ಗುರು.
ಏ ಬಾಲಕಿ, ನಿನಗೆ ಮಕ್ಕಳ ಬೇಕು ಬೇಡ, ನಿನ್ನ ಗಂಡನಿಗೆ ಹೇಳು.
ಬೇಕು ಸ್ವಾಮಿ, ಆದ್ರೆ ನನ್ ಗಂಡನ ಪರ್ಮಿಷನ್ ಇಲ್ಲ ನಾನು ಬರಕ್ಕಾಗಲ್ಲ ಸ್ವಾಮಿ.
ಹೌದಾ?
ಹೌದು ಸ್ವಾಮಿ.
ನಿನಗೆ 5 ದಿನದ ಮಕ್ಕಳಕ್ಕವು, ನಾ ಹೇಳುದು ಕೇಳು.
ಹೇಳು ಸ್ವಾಮಿ.
5 ದಿನದ ಮಕ್ಕಳಕ್ಕ ನಾ ಹೇಳ್ತೀನಿ ನೋಡಿ. ಈಗ
ಹಾ ಸ್ವಾಮಿ ಹೇಳಿ.
ಶುಕ್ರವಾರ ಶನಿವಾರ ಹಾಕವ್ ನೋಡಿ ನಿನಗ. ನಿನ್ನ ಹೆಂಡತಿ ಶುಕ್ರವಾರಕ್ಕೊಮ್ಮೆ ನನ್ನ ಮಠಕ್ಕೆ ಕಳಿಸು.
ಆಯ್ತು ಗುರು,
ನಾ ಹೇಳ್ದಂಗೆ ನಿಮ್ಮ ಮಾತು ಕೇಳು.
ಆಯ್ತು.
ಇದು ಬಿಸ್ಕಿಟ್ ಇದೆಯಲ್ಲ, ನಿನ್ನ ಹೆಂಡತಿಗೆ ತಿನ್ನಿಸು.
ಹ್ಞೂ. ಹ್ಞೂ ಗುರು.
ಏನ್ ಹೇಳಾಕತ್ತೀನಿ?
ಆಯ್ತು.
ನೀ ತಿಂದ್ರ ನಿನಗ್ಯಾಕ ನೋಡ್ ಮಕ್ಕಳು.
ಏ ಇಲ್ಲ ಇಲ್ಲ, ಅಲ್ಲೇ
ಸ್ವಾಮಿ, ಯಾವ ಟೈಮಲ್ಲಿ ತಿನ್ಬೇಕು?
ಇದು ನನ್ನ ತಾಕೆ ಬರುತ್ತೀಯಲ್ಲ, ದಿನ ನಾಲ್ಕು ತಿಂದು ಬಾ.
ಸರಿ ಸ್ವಾಮಿ.
ಓಕೆ, ಹೋಗಿ ಬನ್ನಿ ನೀವು.
ನಾ ಬರಂದೆ ಗುರು.
ಹಾ.
A few moments later.
ಏ ಏನ್ ನೋಡ್ತಿ?
ಏನಿಲ್ಲ ಗುರು, ಪಾದ ಪಾದ ಗುರುಗಳೇ, ಪಾದಾಗ.
ಹಾ ಬಿಡು.
ಸಣ್ಣದು
ಹಾ ಹೋಗಿ ಬಾ ಮಗಳೇ.
ಬರ್ತೀನಿ.
ನೀನವನ ಇಲ್ಲಿ ಮಠ ಬಂದು ರೊಕ್ಕ ಕೊಲ್ಲಾರ ಹೋಗ್ಯಲ್ಲ,
ಏ ಹೌದಲ್ಲ ಗುರು,
ನಿನ್ನ ಮಕ್ಳಾಗಲ್ಲ ನೋಡಿ ಇಲ್ಲಿ ಕಂಡ್ರ.
ಸ್ವಾಮಿ, ಹಂಗ ಅನ್ಬೇಡಿ ಸ್ವಾಮಿ.
ನೀನು ಕೊಡಬೇಡ, ನಿನ್ನ ಹೆಂಡತಿ ಕೈಯನ್ನು ಕೊಡಿಸು.
ಸ್ವಾಮಿ, ತಗೊಳ್ಳಿ ಸ್ವಾಮಿ.
ಗೂಗಲ್ ಬಾಬಾ ಇದೆ ನೀವು.
ಹಾ
ಹೋಗ್ ಬರ್ತೀನಿ ಸ್ವಾಮಿ.
ಹೋಗಿ ಬನ್ನಿ. ಹಾ
ಬರ್ತೀವಿ ಸರ್.
ನಾಟಿ ಸ್ವಾಮಿ.
ಹಾ ಹೋಗಿ ಬನ್ನಿ.
ಎಂತ
ಅಲ್ಲ ಇವನು ಅವ ನೋಡ್ರಿ ಹಂಗದ, ಆಕೆ ನೋಡ್ರಿ ಆಟ ತಿಂಡಿ ಪಿಗರ್ ಅದ, ಹೆಂಗಾರ ಹಾಕೊಂಡ ಮಗ. ಮಕ್ಕಳೆಲ್ಲ ತಗೊಂಡು ನಾನು ತಾಕ್ ಮಾಡ್ರ ಐದಿಂದ
ಅಪ್ಪ ಅಲ್ಲಪ್ಪ ಅಪ್ಪ.
ಬಂದೆ.
ಹಾಂ ಬಂದೆಪ್ಪ.
ಶಿಷ್ಯ ಗ ಆಗಲೇ ಒಂದು 100 ರೂಪಾಯಿ ಆಗೈತಿ ಬಾನಿಗೆ.
ಹಾಂ ಹಾನಪ್ಪ.
ನೀವು ಒಂದು ನೈಟಿ, ನಾನು ಒಂದು ಇಡ್ಲಿ ವಡೆ ತಂಬ ಹೋಗು.
ಹಾಂ ಹಾನಪ್ಪ. ಆಯ್ತಪ್ಪ.
ಫೋನ್ ಪೇ ಹಾಕ್ನ ಹೋಗು
ಹಾಂ ಆಯ್ತಪ್ಪ.
ಹೋಗು. ಮತ್ತೆ ಯಾವ ಬರ್ಲಿಲ್ಲ ನಾವು.
ನಮಸ್ತೆ ರೀ ಅಪ್ಪಾಜಿ. ಅಪ್ಪ ಆರಾಮದಿಯಪ್ಪ?
ಬಾ ಶಿಷ್ಯ ಬಾ, ಕುಂದ್ರು.
ಹಾಂಪ್ಪ ಕುಂತೆ.
ಏನು ನಿನ್ನ ಸಮಸ್ಯೆ?
ಸಮಸ್ಯೆ ಏನಿಲ್ಲಪ್ಪ, ಈಗ ಮೆಂಬರು ಮುಗಿಯಕ್ಕೆ ಬಂತು. ಇನ್ನೇನು ಮತ್ತೆ ಅಧ್ಯಕ್ಷ ಸೀಟು ಚಲಾವಣೆ ಆಗಕ್ಕೆ ರೆಡಿ ಆಯಿತು. ಸ್ವಲ್ಪ ನಿನ್ನ ಅನುಗ್ರಹ ಮಾಡಿ ಸ್ವಲ್ಪ ಅಧ್ಯಕ್ಷ ಹಂಗೆ ಮಾಡಿಬಿಡಪ್ಪ.
ಅಲ್ಲೇ ನಿನಗ ಊರ ಮೆಂಬರ್ ಮಾಡೇನಿ, ಸುಮ್ ತಿರ್ಗವನಿಗೆ.
ಹಾಂಪ್ಪ. ಹೌದಪ್ಪ. ಹಾಂಪ್ಪ.
ಊರನ್ ಮಂದಿಗೆ ಏನ್ ಮಾಡಿದಿ?
ಏ ಮಾಡೀನಪ್ಪ, ನಳ ಮಾಡಿಸ್ಕೊಟ್ಟೀನಿ, ಎಲ್ಲ ರೆಡಿ ಮಾಡಿಸ್ಕೊಟ್ಟಿನಪ್ಪ, ನೀರು ಬೀಳಂಗೆ ಮಾಡೀನಿ.
ದಿನ ಬಂದು ನನ್ ಮುಂದೆ ಹೇಳಾಕತ್ತಾರ ಅವರು, ಆ ಊರನ್ ಮೆಂಬರ್ ಎದಕ್ ಮಾಡ್ರಿ ಅವನು ನಮಗೂ ಮಾಡ್ರ ಅನ್ನಕತ್ತಾರ.
ಏ ಅವೆಲ್ಲ ಸರಿ ಇಲ್ಲಪ್ಪ, ಸುಮ್ಮನೆ ಏನಾನ ಹೇಳ್ತಾವೆ, ಎಲ್ಲ ಮಾಡೀನಪ್ಪ.
ಏ ನೀ ಏನೇನ್ ಬೇಕೆಲ್ಲ ಮಾಡ್ಕೊಂಡಿ. ನೀನ್ ಹೆಂಡತಿ 3 ತೊಲಿ ಬಂಗಾರ ಕೊಡ್ಸಿ, ಒಂದ ಹೊಲ ತೊಂದಿ, ಮನಗಂಡ್ ಹೊಲ ತೊಂದಿ, ಕಾರ್ ಗಾಡಿ ತೊಂದಿ, ಬೈಕ್ ತೊಂದಿ, ಏನೇನ್ ಬೇಕು ನೀ ಎಲ್ಲ ತಗೊಂಡಿ.
ಹಾಂಪ್ಪ. ಹಾಂಪ್ಪ.
ನನಗೇನ್ ಮಾಡ್ಕೊಟ್ಟಿ?
ನಿನಗೂ ಮಾಡೋಣಪ್ಪ, ಅಧ್ಯಕ್ಷ ಆಗಂಗ್ ಮಾಡ್ಬಿಡಪ್ಪ, ಮಾಡ್ಬಿಡ್ತೀನಿ.
ಏನು ಮಾಡಲ್ಲ, ಸ್ವಚ್ಛ ಅಂದ್ರೆ ಏನು ಮಾಡಲ್ಲ ನಿನಗ, ಒಟ್ಟೆ ಹೋಗ್ಬಿಡು ನನ್ ಮುಂದೆ.
ಏ ಇಲ್ಲಪ್ಪ, ನೀನು ಸಿಟಿ ಬರ್ಬಿಡಪ್ಪ, ಆಮೇಲೆ ನಾವು ಸುಟ್ಟು ಹೋಗ್ಬಿಡ್ತೀವಿ.
ಏಯ್ ಓ ಎಲ್ಲ ನೋಡಿ ಎಲ್ಲಿ ಅವ್ರ ಗಂಟು ಬಿದ್ರಿ.
ನಾನು ಮೇಲೆ ನಿನ್ನ ನೆರಳು ಮಾಡ್ಕೊಡ್ತೀನಪ್ಪ ಅಧ್ಯಕ್ಷ ಆದ್ಮೇಲೆ.
ಇದೇ ಗುಡದ ಮುಂದೆ ಕೂತೀನೋ ಅವನು ಮೆಂಬರ್ ಆದ್ರೆ ಏನು ಮಾಡ್ಕೊಟ್ಟಿಲ್ಲ.
ಮಾಡ್ಕೊಡ್ತೀನಪ್ಪ, ಅಧ್ಯಕ್ಷ ಹಂಗ್ ಮಾಡ್ಬಿಡಪ್ಪ, ಮಾಡ್ಬಿಡ್ತೀನಿ, ಗುಡಿನ ಮಾಡ್ಬಿಡ್ತೀನಿ.
ನಿನಗ ಎಲ್ಲ ಮಾಡ್ತಂತ.
ಹಾಪ.
ಮೊದಲು ನಾನು ಒಂದು ಇಡ್ಲಿ ವಡ ತಂಬೋಗು.
ಹಾ, ತೊಗೊಂಬರ್ತೀನಪ್ಪ.
ತಂಬೋ ಈಗ.
ಹಾ, ಹೊಂಟಪ್ಪ, ತೊಗೊಂಬರ್ತೀನಿ.
ತಂಬ. ಅವನು ಎಲ್ಲಿಯವ್ರು ಎಲ್ಲಿಯವ್ರು ಗಂಟು ಬರ್ತಾರೆ. ನನ್ನ ಮಾತು ಕರೆಕ್ಕ ಅವನು ನಾವು ಸುಮ್ಮನೆ ಏನಾರು ಬಾಯಲ್ಲಿ ಹೊಯ್ಕೊಂಡಿರ್ತೀನಿ.
ಯಪ್ಪ, ಓ ಯಪ್ಪ, ಎದ್ದೋಳು, ಓ ಯಪ್ಪ, ಯಪ್ಪ ಸತ್ತೋಗೇನ ಬರ್ರಿ, ಓ ಯಾರಾದ್ರೂ ಬರ್ರಿ ಯಪ್ಪ, ಎದ್ದೇಳು ಸತ್ತೋಗೇನ, ಓ ಯಪ್ಪ ಸತ್ತೋಗೇನ. ಏ ಯಪ್ಪ, ಯಪ್ಪ ಬದುಕಿದೇನಪ್ಪ?
ಯಾವ ಸುಳ ಮಗ ಸತ್ತನ್ಲೇ ಇಲ್ಲಿ?
ನೀ ಸತ್ತಂಗ್ ಬಿದ್ದಲ್ಲ ಹೋಯಪ್ಪ ನೀನು.
ಮುಕ್ಕೊಂದಿ ನೋಡಿ.
11 ನಂಬರ್ ಹೇಳಿ, 2 ಎಕರೆ ಊರ್ ಮುಂದೆ 2 ಎಕರೆ ಹೊಲ ಹೋಯ್ತು. ಅವ ಒಂದ್ ನಂಬರ್ ಹೇಳಿ, ಗೋಧಿಗಡ್ಡೆ 4 ಎಕರೆ ಹೋಯ್ತು, ಊರಾಗ 2 ಎಕರೆ ಹೊಲ ಐತು. ಆ ಹೊಲ ಮಾರ್ಕೇಸ್ ಬಂದ್ ನಿನ್ನಲ್ಲಿಗೆ ಇರಲ್ಲ ಏನಿಲ್ಲ, 40 ಎಕರೆ ಹೊಲ ತಗಂಗ್ ಮಾಡಿರ್ತೇನೆ ನೋಡು, ನಿನಗ್ ಬಿಟ್ಟದ್ದು.
A few moments
ತಾರೀಖ್ ಯಾವಾಗ ಕೊಟ್ಟಿದ್ದೆ?
ತಾರೀಕು ಗೊತ್ತಿಲ್ಲ.
11ನೇ ತಾರೀಕು ಡೇಟ್ ಕೊಟ್ಟಿದ್ದೆ.
ಗೊತ್ತಿಲ್ಲ.
11 ಕೊಟ್ಟಿನ ತಿಳ್ಕೊ. ನೀ ಯಾವಾಗ ಆಡಿ?
ಅದು ಗೊತ್ತಿಲ್ಲ ನನ್ಗೆ ಯಾವ ತಾರೀಕು ಅಂದಂಬದು.
ಹಾ, ಅದು ಬಿಡು. ಅವನು ಕೊಟ್ಟಿದ ತಾರೀಕು ಜಾಸ್ತಿ ಇಲ್ಲ ಅಂದ್ರೆ ಹಂಗೋಲೆ.
ನಾ ತಾರೀಕು ನೋಡಿ ಆಡಿಲ್ಲ ಅವು.
ಸುಮ್ಮನೆ ಕಡೆ ಆಡ್ಬಿಟ್ಟಿ.
ಅಪ್ಪ ಹೇಳನಂದ್ರೆ ನಾವು ಹಂಗೆ ಆಡಿದ್ವಿ.
21ನೇ ತಾರೀಕು ಒಂದು ಕೊಟ್ಟಿದ್ದೆ, ಅದು ಯಾವ ತಿಂಗಳದ ಆಡಿ?
ಅದು ಗೊತ್ತಿಲ್ಲ, ಒಪ್ಪತ್ತಿದ್ದಂಗೆ ಓಡಿ ಹೋದೆ ನಾನು.
ಅದೇ ಒಲೆ ಹಿರಿಯರ ಮಾತು ಕೇಳ್ಬೇಕಂದಂಗ ಅವನು ಸುಮ್ಮನೆ ನಿಮ್ ಮಾತು ಬಂದಂಗ ಗಲ್ಲದು.
ನೀನ್ ಹಿರಿಯರ ಮಾತು ಕೇಳೇ ಓಡಿ ಓಡಿ ಆಡಿ ಮತ್ತೆ.
ನಾ ಡೇಟ್ ಕೊಟ್ಟಿದ್ನಿ, ಆಡಿಲ್ಲ.
ಆಡಿಲ್ಲ, ಡೇಟ್ ಗೊತ್ತಿಲ್ಲ.
ಮತ್ತೆ ಹೊಯ್ಕೋತ ಹೋಗಿನ.
ಈಗ ಅದು 2 ಎಕರೆ ಹೊಲ ಉಳ್ದ ಮಾರ್ಕೇಸ್ ಬಂದು ಅದೊಂದು ಆಡ್ಕೇಸ್ 40 ಎಕರೆ ಹೊಲ ತಗಂಗ್ ಮಾಡ್ತೇನೆ, ಇಲ್ಲೇ ಬಂದು ಕುಂದಿರ್ತಿದ್ದೆ.
ತಡಿ ನೋಡ್ತೀನ. ಹಾ, 2 ಎಕರೆ ಇದ್ದಿದ್ದೊಳಗ 30 ಎಕರೆ ಬರ್ತೈತಿ ನೋಡು.
ಅಪ್ಪ ನೀ ಬಂದ್ರೆ ಸಾಕಾಗ್ಯದ ನಮ್ಗೆ.
30 ಎಕರೆ ಬರ್ತೈತಿ ಹೋಗು.
ಯಾವ್ದ ನನ್ನ ನಂಬರ್ ಚಲೋ ಹೇಳ್ಬಿಡಪ್ಪ.
ಅಲ್ಲ, ಊರ್ ಮುಂದಿಂದು ನಿಂದು ಹೊಲದಾಗ 3 ಕುದುರೆ ಬರ್ತಾವ. ಬಿಳಿ ಕುದುರೆ ಇರ್ತೈತ್ಲ, ಅವು ಹಿಂದಿನ ಬಾಲ್ನಾಗ ಕುದುರೆ ಎನಸು ಪಕ್ಕ ಎನಸ, ನೀ ಎನ್ನಿಸಿ ಎನಸು. ಏನ್ ಹೇಳ್ತೀನಿ, ಎನ್ನಿಸ್ ಕೇಸಿಂದ ಅವು ಏಸ್ ಅದಾವ ನನ್ ಮುಂದೆ ಹೇಳು. ನಿನ್ಗೆ ಹೇಳ್ತೀನಿ, ನಾನು ಬರ್ತೇನೆ ತಗೋಪ್ಪ.
ಆಯ್ತಪ್ಪ, ಬರ್ತನಪ್ಪ.
ಲೇ ಶಾಣೆ ಊತಿದೆ.
ಶಾಣೆ ಸಲ ಉಚ್ಚ ಸಲ ಇಲ್ಲಿ ಬಂದಿನಪ್ಪ.
ಏ ನೀನು ಅವ್ನ ದಕ್ಷಿಣ ಇಟ್ಟು ಹೋಗು ಲೇ, ಇಲ್ಲಿಕ 3 ಕುದುರೆನೇ ಬರಲ್ಲ ನೋಡು.
ಆಯ್ತಪ್ಪ, ಕೊಡಮ್ಮ ದಕ್ಷಿಣ.
ಪರ್ಸ್ ಕೊಟ್ಟು ಹೋಗ್ಬಿಡು ಸುಮ್ಮ.
ಪರ್ಸ್ ಕೊಟ್ರಂಗತ್ತಪ್ಪ.
ಆಯ್ತು.
ಖುಷಿ ಮಗ.
ಹೋಗು ಮಗನ. ನೋಡ, ನೀವು ಹೊಲ್ದಾಗ ಮೂರು ಕುದುರೆ ಬರಲ್ಲ. ಎಲ್ಲಿ ಹೋದಪ್ಪ ಅವನು? ಬಂದ ಬಾ ಜಲ್ದಿ.
ಯಪ್ಪ, ಕರೆ ಗುಡ್ದಾಗ ಅವತ್ತು ಬಡಿದಿದ್ನಲ್ಲಪ್ಪ, ಆತ ಪೊಲೀಸ್ ಬಂದ್ಬಿಟ್ಟನಪ್ಪ.
ಪೊಲೀಸ?
ಹಾ.
ನಮ್ಗೆ ಹೊಡೆದ್ ಕಳ್ಸಿದಲ್ಲ.
ಹಾ, ಆತ ಬಂದನಪ್ಪ.
ಇವನು ಕುಂಡು ಹೊಡೆದ ನೀನ ಬ್ಯಾನಿಗೆ ತುಲಿ ಕಾಳು ಸ್ವಾಮಿನ ತಿಳ್ಕೊತಾನ. ಓಡೋಗ್ ನಡಿಯೋಲೆ, ಎಲ್ಲಿ ಹೋದ್ರು ಬಿಡಲ್ಲ ಮಗ ನಮಗ.
ಬಿಡಲ್ಲಪ್ಪ ಆತ.
ಯಾಕುಲೆ ಇಲ್ಲಾಕ್ ಬಂದವ?
ಅಪ್ಪ ಇದ್ರಂಗ್ ಮಾಡಕ್ ಹಚ್ಚಿಬಿಟ್ಟನಂತ ಎಲ್ಲಾರು ಹೇಳ್ಬಿಟ್ಟಾರಪ್ಪ.
ಎಲ್ಲರೂ?
ಹಾ, ಓಸಿ ಓಸಿ ಹೇಳಕ್ ಹಚ್ಚಿಬಿಟ್ಟಾರಂತ ಹೇಳ್ಬಿಟ್ಟಾರಪ್ಪ.
ಹಂಗಾರು ಓಡೋಗ್ ನಡುವಲೆ, ಮೊದಲು ತೆಗಿವಲೆ, ಪಟ್ಟನ್ ತೆಗಿವ, ನಿಮ್ಮ ಮೂನು ತೆಗಿವಲೆ. ನೋಡಿ ಬಾಲು, ಓಡೋಗ್ ಬಾ ಪಟ್ಟಕ್ಕ.
ನಾವು ಮಾಡಿರುವ ಕಿರುಚಿತ್ರದ ಉದ್ದೇಶ ಇಷ್ಟೇ. ಇದೇ ರೀತಿ ನಮ್ಮನ್ನು ಮರುಳು ಮಾಡುವ ಹಲವಾರು ರೀತಿಯ ಘಾತಕರು ನಮ್ಮ ಸಮಾಜದಲ್ಲಿದ್ದಾರೆ. ದಯವಿಟ್ಟು ಅವರಿಂದ ಎಚ್ಚರ ವಹಿಸಿ. ಆದಷ್ಟು ನಂಬಿಕೆಯಿಂದ ಯಾರು ನಿಮ್ಮ ಜೊತೆ ಇರುತ್ತಾರೋ ಅವರ ಜೊತೆ ನಂಬಿಕೆಯಿಂದಿರಿ. ನಿಮ್ಮ ನಂಬಿಕೆಯಲ್ಲಿ ಮೋಸ ಮಾಡುವ ಜನರನ್ನು ನಿಮ್ಮಿಂದ ದೂರವಿಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಏನಾದರೂ ತಪ್ಪಿದ್ದಲ್ಲಿ ಕಾಮೆಂಟ್ ಮೂಲಕ ಹೇಳಿ, ನಾವು ತಿದ್ದಿಕೊಳ್ಳುತ್ತೇವೆ. ಧನ್ಯವಾದಗಳು.